Hi, hello, welcome back my channel. ಹೇಗಿದ್ದೀರಾ ಗೆಳೆಯರೇ? ಎಲ್ಲ ಚೆನ್ನಾಗಿದ್ದಾರೆ ಅಂತ ಅನ್ಕೊಂತೀನಿ. ಈಗ ನಾನು ಐಹೊಳೆಗೆ ಬಂದೀನಿ. Aihole ಅಂದರೆ ಹುನಗುಂದ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯ ಐಹೊಳೆಗೆ ಬಂದೀನಿ. ಚಾಲುಕ್ಯರ ಕಾಲದಲ್ಲಿ ಕಟ್ಟಿದಂಥ ದೇವಸ್ಥಾನಗಳು, ದೇವಾಲಯಗಳು, ಗುಡಿಗಳು ಹಾಗೂ ಇವೆಲ್ಲವನ್ನು ನೋಡ್ಕೊಂಬರೋಣ ಬನ್ನಿ. ಐಹೊಳೆಗೆ ಬಂದೀನಿ. Aihole ಬಾದಾಮಿ ಚಾಲುಕ್ಯರ ರಾಜಧಾನಿಯಾಗಿತ್ತು. ಈ ಸ್ಥಳದಲ್ಲಿ ದೇವಾಲಯಗಳು ಹಾಗೂ ಶಿಲ್ಪಗಳು ಅತ್ಯಂತ ಪ್ರಾಚೀನವಾಗಿದೆ. ಇದು ಚಾಲುಕ್ಯರ ಕಾಲದಲ್ಲಿ ವಿದ್ಯಾ ಕೇಂದ್ರವಾಗಿತ್ತು. Aihole ಒಂದು ಅನಿರ್ದಿಷ್ಟ ಅಂದರೆ ಸರ್ಕಾರದ ಆಡಳಿತಗಾರರ ಒಂದು ಕೇಂದ್ರ ರಾಜಧಾನಿ ಆಗಿತ್ತು. ಐಹೊಳೆಯು ಹೆಸರು ಶಾಸನಗಳಲ್ಲಿ ಆರ್ಯಪುರ ಎಂದು ಉಲ್ಲೇಖಿಸಲ್ಪಟ್ಟಿದೆ. ಆರ್ಯಪುರವಾಗಿದ್ದ ಸ್ಥಳದಲ್ಲಿ ಕಾಲಾನುಕ್ರಮ ಆಡುಭಾಷೆಯಲ್ಲಿ Aihole ಎಂದು ಕರೆಯಲಾಗುತ್ತದೆ. Aihole ಅತ್ಯಂತ ಗ್ರಾಮ. ಐಹೊಳೆಗೆ ಭಾರತೀಯ ಇತಿಹಾಸದಲ್ಲಿ ತುಂಬ ಮಹತ್ವದ ಸ್ಥಾನವಿದೆ. ಇದನ್ನು ದೇವಾಲಯ ವಾಸ್ತು ನಿರ್ಮಾಣದ ತೊಟ್ಟಿಲು ಎಂದು ಕರೆಯಲಾಗುತ್ತದೆ. 6ನೇ 7ನೇ ಶತಮಾನದವರೆಗೆ ಗುಹಾಲಯ ಮತ್ತು ದೇವಾಲಯಗಳಲ್ಲಿ ನಿರ್ಮಾಣವಾದ ಅನೇಕ ರೀತಿಯ ಪ್ರಯೋಗಗಳನ್ನು ನಡೆದಿದ್ದನ್ನು ಕಾಣುತ್ತೇವೆ. ಶಾಸನದಲ್ಲಿ ಈ ಸ್ಥಳವನ್ನು ಅಯ್ಯೋಹೊಳೆ, ಆಯೋಹೊಳೆ, ಅಯ್ಯೋಹೊಳೆ, ಆರ್ಯಪುರ ಮುಂತಾದ ಉಲ್ಲೇಖಿಸಲಾಗಿದ್ದು, ಬರಬರುತ್ತಾ Aihole ಆಗಿರುವ ಸಾಧ್ಯತೆ ಇದೆ. ಇದು ಅಲ್ಲದೆ 500 ಪಂಡಿತರು ಇದ್ದಿದ್ದರಿಂದ Aihole ಎಂದು ಆಗಿತ್ತೆಂದು ಹೇಳಲಾಗುತ್ತದೆ. ಪರಶುರಾಮನು ಕ್ಷತ್ರಿಯರನ್ನು ನಿರ್ನಾಮ ಮಾಡಿ ರಕ್ತಸಿಕ್ತ ಪರಶುರಾಮನು ಇಲ್ಲಿನ ಹೊಳೆಯೊಂದರಲ್ಲಿ ತೊಳೆದಾಗ ಇಡೀ ನದಿ ನೀರಿಗೆ ಕೆಂಪಾಗಿತ್ತೆಂದು ಇದನ್ನು ಕಂಡು ಊರಿನ ಮಹಿಳೆಯರೆಲ್ಲ ಅಯ್ಯಯ್ಯೋ ಅಯ್ಯೋ ಹೊಳೆ ಎಂದು ಕೂಗುತ್ತಾ ಮುಂದೆ ಬರುತ್ತಾ ಅದು Aihole ಎಂದು ಆಗಿತ್ತಂತ ಪೌರಾಣಿಕ ಇತಿಹಾಸಗಳಲ್ಲಿ ಹೇಳಲಾಗುತ್ತದೆ. ಫ್ರೆಂಡ್ಸ್, ಇದು ಐಹೊಳೆದಲ್ಲಿ ಮೊದಲನೇ ದೇವಾಲಯ. ಇದು ಮೂಲತಃ ವಿಷ್ಣುವಿನ ದೇವಾಲಯ ಅಂತ ಹೇಳಲಾಗುತ್ತದೆ. ಇಲ್ಲಿನ ಶಿಲೆಗಳು ನೋಡಿದರೆ, ಇಲ್ಲಿ ಕೆತ್ತನೆಗಳು ನೋಡಿದರೆ ಮೂಲತಃ ವಿಷ್ಣು ದೇವಾಲಯ ಅಂತ ನೋಡಲಾಗುತ್ತದೆ.
ಹಾಗೆ ಈಗ ಇದು ದುರ್ಗಾ ದೇವಾಲಯ ಅಂತ ಹೇಳಲಾಗುತ್ತದೆ ಈ ಚಿತ್ತಲೆಗೆ. ಇದನ್ನು ದೇವಾಲಯದ ಒಳಗಡೆ ಸುಂದರವಾದ ಕೆತ್ತನೆಗಳೇ ಕಾಣಬಹುದು ನೀವು. ಇದು ಗರ್ಭಗುಡಿ. ಗರ್ಭಗುಡಿದ ಮೇಲೆ ನಡೆಯುವುದು ಹೊರ ಮಂಟಪ. ಹೊರ ಮಂಟಪದ ಮೇಲೆ ಕೂಡ ಕೆತ್ತನೆಗಳು ಕಾಣಬಹುದು ನೀವು. ಶಿಲ್ಪಗಳು, ಕೆತ್ತನೆಗಳು ಕಾಣಬಹುದು ನೋಡಿ. ಸುಂದರವಾದ ಕೆತ್ತನೆಗಳು ಹೇಗೆ ಕೆತ್ತಿದ್ದಾರೆ ಅಂತ ಕಲ್ಲಿನ ಕೆಂಪು ಕಲ್ಲಿನಗಳಲ್ಲಿ ಕೆತ್ತಿದಂಥ ಒಂದು ದುರ್ಗಾ ದೇವಾಲಯ ಅಂತ ಈಗ ಹೇಳಬಹುದು. ಇದು ಮೂಲತಃ ವಿಷ್ಣು ದೇವಾಲಯ. ಇದು ಬಂದು ಇದು ದೇವಸ್ಥಾನದ ಮುಖ್ಯ ದ್ವಾರ ಅಂತ ಹೇಳ್ಬೋದು ನೋಡಿ. ಮುಖ್ಯ ದ್ವಾರ ಇದು ದೇವಸ್ಥಾನದ ಮುಖ್ಯ ದ್ವಾರ. ದ್ವಾರದ ಮೇಲೆ ಬೃಹತ್ತಾದ ದೊಡ್ಡ ದೊಡ್ಡ ಕಂಬಗಳು ಹಾಗೂ ನೋಡಿ ಇದು ಬಂದು ದುರ್ಗಾದೇವಿಯ ಮುಖ್ಯ ದ್ವಾರ ಅಂತ ಹೇಳ್ಬೋದು. ಈ ದೇವಾಲಯದ ಮೇಲೆ ಬೃಹತ್ತಾದ ಕಂಬಗಳನ್ನು ನಿಲ್ಲಿಸಿದ್ದಾರೆ. ಇದು ದುರ್ಗಾದೇವಿಯ ಮುಖ್ಯ ದ್ವಾರ. ಅಲ್ಲೇ ಬಿಟ್ಟರೆ ಸ್ವಲ್ಪ ಮುಂದೆ ಬಂದರೆ ಇನ್ನು ಚಿಕ್ಕದಾದಂಥ ದೇವಾಲಯವನ್ನು ಕಾಣ್ಬೋದು ನೀವು. ಇದು ಚಿಕ್ಕದಾದಂಥ ದೇವಾಲಯ. ಇಲ್ಲಿರುವಂಥ ಐಹೊಳೆದಲ್ಲಿ ಎಲ್ಲದಕ್ಕಿಂತ ಚಿಕ್ಕದಾದಂಥ ದೇವಾಲಯ. 6ನೇ 7ನೇ ಶತಮಾನದಲ್ಲಿ ಕಟ್ಟಿದಂಥ ದೇವಾಲಯಗಳು, ಚಾಲುಕ್ಯರು, ಬಾದಾಮಿ ಚಾಲುಕ್ಯರು ಕಟ್ಟಿದಂಥ ದೇವಾಲಯಗಳು ಇವೆಲ್ಲ. ಅವರವರ ಆಳ್ವಿಕೆಯಲ್ಲಿ ಯುದ್ಧವನ್ನು ಗೆದ್ದಾಗ ಆ ಒಂದು ನೆನಪಿಗೆ ಕಟ್ಟಿದಂಥ ಕೆಲವೊಂದು ದೇವಾಲಯಗಳು ಕಾಣಬರ್ತದೆ. Aihole ಆಗಲಿ, ಪಟ್ಟದಕಲ್ಲಾಗಲಿ, ಬಾದಾಮಿ ಆಗಲಿ, ಇವರೆಲ್ಲ ಕಟ್ಟಿದ್ದು ಕೆಲವರು ರಾಜರ ಮೇಲೆ ಗೆದ್ದಂಥ ಸಂಭ್ರಮದಲ್ಲಿ ಆ ಖುಷಿಗೋಸ್ಕರ ಕಟ್ಟಿದಂಥ ದೇವಾಲಯ. ಇಲ್ಲೊಂದು ಚಿಕ್ಕದಾದಂಥ ದೇವಾಲಯ ನೋಡಿ, ಇದು ಅತಿ ಚಿಕ್ಕದಾದಂಥ ದೇವಾಲಯ. ಇದು ಎರಡನೇ ದೇವಾಲಯ ಅಂತ ಹೇಳ್ಬೋದು ನೋಡಿ. ಚಿಕ್ಕ ಚಿಕ್ಕದ ಕಂಬಗಳು ಹೇಗಿದೆ, ವೃತ್ತಾಕಾರದಲ್ಲಿ ಹೇಗೆ ಕೆತ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಆಗಿನ ಕಾಲದಲ್ಲಿ ಯಾವುದೇ ಥರ ಟೆಕ್ನಾಲಜಿ ಇಲ್ಲದೇ ಈ ಥರ ದೇವಾಲಯಗಳ ಕಟ್ಟೋದಂದರೆ ಅದು ಸಾಧ್ಯವಾದ ಮಾತುಗಳಲ್ಲ. ಒಂದು ಕಂಬನ ಹೇಗೆ ರೀತಿ ವೃತ್ತಾಕಾರವಾಗಿ ಯಾವ್ಯಾವ ಥರ ಕೆತ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಅದೇ ಥರ ಮುಂದೆ ಬಂದರೆ ಇಲ್ಲಿ 2-3 ದೇವಾಲಯ ಕಾಣ್ತಾವು. ಬನ್ನಿ ಈ ನೋಡಿ, ಈ ದೇವಾಲಯ ಅಷ್ಟೇ. ಹಾಗೆ ಸುತ್ತಮುತ್ತಲು ಇದು ಗೌರ್ಮೆಂಟ್ ಅಂಡರ್ ಬರುತ್ತೆ. ಗೌರ್ಮೆಂಟ್ ಅಂಡರ್ ಬರೋದ್ರಿಂದ ಇಲ್ಲಿ ತುಂಬ ಗಾರ್ಡನ್ ಕೂಡ ಸ್ವಚ್ಛವಾಗಿ ಮೇಂಟೈನ್ ಮಾಡ್ತಾರೆ. ಇಲ್ಲೆಲ್ಲ ಸೆಕ್ಯೂರಿಟಿ ಚೆಕ್ ಇರುತ್ತೆ. ಇಲ್ಲಿ ಈ ಶಿಲೆಗಳಿಗೆ ಒಂದು ಭದ್ರತೆಯನ್ನು ಕೊಟ್ಟಿರ್ತಾರೆ. ಬಂದು ಯಾವುದೇ ಥರದ ಚಟುವಟಿಕೆಗಳು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಗೌರ್ಮೆಂಟ್ ಅಂಡರ್ ಬರೋದ್ರಿಂದ ಪುರಾತತ್ವ ಇಲಾಖೆ ಇದನ್ನು ನೋಡ್ಕೋತಾ ಇರುತ್ತೆ. ಇಲ್ಲೊಂದು ಚಿಕ್ಕದಾದಂಥ ದೇವಾಲಯ ಕಾಣ್ಬೋದು ನೀವು. ಹೀಗೆ ಎಲ್ಲಿ ಹೋದರೂ ಇದೇ ಥರ ದೇವಾಲಯಗಳನ್ನು ಕಾಣಬಹುದು ನೀವು. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಹೊಸಬರಾಗಿದೆ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ತೀನಿ. ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಾನು ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಇಲ್ಲಿ ಬೃಹತ್ತಾದ 4 ದೇವಾಲಯಗಳ ಹೊರತು ಇನ್ನು ಉಳಿದ ಸಣ್ಣ ಪುಟ್ಟ ದೇವಾಲಯ ಕಾಣಬಹುದು. ದೊಡ್ಡದಾಗಿರುವಂಥ 4 ದೇವಾಲಯಗಳು ಪ್ರಮುಖವಾದ ದೇವಾಲಯಗಳು. ಎಲ್ಲ ರಾಜರು ತಮ್ಮ ಯುದ್ಧದ ಗೆದ್ದ ಸಂಭ್ರಮದಲ್ಲಿ ಕಟ್ಟಿದಂಥ ದೇವಾಲಯಗಳು. ವಿಷ್ಣುವಿನ ದೇವಾಲಯಗಳಾಗಲಿ, ಶಿವನ ದೇವಾಲಯಗಳಾಗಲಿ, ಇವೆಲ್ಲ ಆವಾಗಿನ ಕಾಲದಲ್ಲಿ 6ನೇ 7ನೇ ಶತಮಾನದಲ್ಲಿ ಕಟ್ಟಿದಂಥ ದೇವಾಲಯಗಳು ಇವೆಲ್ಲ. ಬಾದಾಮಿ ಚಾಲುಕ್ಯರು ಬಂದಂಥ ಕೆಲವೊಂದು ಹಂತ ಹಂತವಾಗಿ ಅವರ ಆಳ್ವಿಕೆಯಲ್ಲಿ ಕಟ್ಟಿದಂಥ ದೇವಾಲಯಗಳು ಐಹೊಳೆಯಲ್ಲಿ. ನೋಡಿ, ಇದು ಬೃಹತ್ತಾದ ದೇವಾಲಯ. ಹಾಗೆ ಮುಂದೆ ಬಂದರೆ ಇಲ್ಲೊಂದು ದೇವಾಲಯ ಇದೆ. ಈ ದೇವಾಲಯದ ಮುಂದೆ ಸುತ್ತಮುತ್ತಲು ಮಂಟಪವಿದ್ದು, ಮಂಟಪದ ಮುಂದೆ ಒಂದು ನೀರನ್ನು ಒಂದು ಭದ್ರತೆಗೆ ಕಟ್ಟಿದ್ದಾರೆ ಗೊತ್ತಿಲ್ಲ, ಒಟ್ಟು ಸುತ್ತಲೂ ನೀರು ಆವರಿಸಿಕೊಂಡಿದೆ. ನೋಡಿ, ಸುತ್ತಲೂ ಈ ಮಂಟಪದ ಮುಂದೆ ನೀರನ್ನು ಆವರಿಸಿಕೊಂಡಿದೆ. ಬೃಹತ್ತಾದ ಕಂಬಗಳು, ಕಂಬದ ಮೇಲೆ ಶಿಲ್ಪಗಳು, ಶಿಲ್ಪ ನೋಡಲಿಕ್ಕೂ ಅದ್ಭುತವಾದ ದೃಶ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಬಂದರೆ ಇಲ್ಲೊಂದು ಕುಷ್ಕಣಿ ಪುಸ್ತಕ ಕಾಣುತ್ತೆ. ಕುಷ್ಕಣಿ ಅಂತ ಹೇಳ್ತಾರೆ, ಕಲ್ಯಾಣಿ ಅಂತ ಹೇಳ್ತಾರೆ. ಯಾವುದೇ ದೇವಾಲಯಗಳಿಗೆ ಹೋಗಲಿ, ಬಾದಾಮಿ ಚಾಲುಕ್ಯರಾಗಲಿ, ವಿಜಯನಗರ ಸಾಮ್ರಾಜ್ಯದ ಹಂಪಿಗಳಾಗಲಿ, ಆ ದೇವಾಲಯದ ಮುಂದೆ ಒಂದೊಂದು ಕಲ್ಯಾಣಿ ತುಂಬ ಇದ್ದೇ ಇರುತ್ತೆ. ನೀವು ವಿಜಯನಗರ ಸಾಮ್ರಾಜ್ಯದಲ್ಲಿ ಹೋದರೆ, ಹಂಪಿಗಳಲ್ಲಿ ಹೋದರೆ ಪ್ರತಿಯೊಂದು ದೇವಾಲಯದ ಮುಂದೆ ಕಲ್ಯಾಣಿ ಕೂತ ಕುಷ್ಕಣಿ ಇದ್ದೇ ಇರುತ್ತೆ. ನೋಡಿ, ಇದೇ ಥರ ಇಲ್ಲಿ ಈ ಐಹೊಳೆಯಲ್ಲಿ ಕೂಡ ಇದೇ ಥರ ಕಲ್ಯಾಣಿ ಕೂಡ ನೋಡ್ಬೋದು. ಇಲ್ಲಿ ತುಂಬಿ ಹರಿಯುತ್ತಿರುವ ಮಳೆಗಾಲ ಟೈಮಲ್ಲಿ ನಾವು ಹೋಗಿದ್ದರಿಂದ ಈಗ ಆ ಕಲ್ಯಾಣಿ ನೀರೆಲ್ಲ ಆಚೆ ಬಂದಿದೆ. ನೋಡಿ, ಎಷ್ಟು ಶುದ್ಧವಾಗಿರುವಂಥ ನೀರು. ನೋಡಿ, ದೇವಸ್ಥಾನ ಸುತ್ತಮುತ್ತಲು ಫುಲ್ ನೀರನ್ನು ಆವರಿಸಿಕೊಂಡಿದೆ ಮಳೆ ಟೈಮದಲ್ಲಿ. ಹೀಗೆ ಫ್ರೆಂಡ್ಸ್, Aihole ವಿಡಿಯೋ ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದೆ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಹೊಸ ವಿಡಿಯೋದೊಂದಿಗೆ ಮುಂದಿನ ಭಾಗದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಧನ್ಯವಾದಗಳು.